ಯಾರು?
ನಾನು ದೋಸ್ತ.
ಬಾ ಸ್ವಲ್ಪ ಬಾ.
ಏ ಆರಾಮ?
ಹ್ಞೂ ಆರಾಮಪ್ಪ. ಏನ್ ಭಾಳ ದಿನಕ್ಕೆ ಬಂದಿ?
ಏ ಸ- ಇದು ಸ್ವಲ್ಪ ನೆನಪಾತ್ ಹಂಗ ಬನ್ನಿಯಪ್ಪ.
ಏನ್ ಭಾಳ ದಿನಕ್ಕೆ ಕಣಪ್ಪ ಅದಿಲ್ಲ, ಏನು ಎಂದು ಇರ್ಲಾರ್ದ.
ಮತ್ ನೆನಪಾಲಾರ್ದ ಹಂಗ ದೋಸ್ತ ನೆನೋ ದೋಸ್ತಂದು ತಗೋ ಹಿಡಿ ಇದು ಬಾಳೆಹಣ್ಣು.
ಹ್ಮ್ ಭಾಳ ಅಂತಂದಿ.
ಹ್ಮ್ ಆರಾಮದಿರ್ಲ?
ಹ್ಮ್ ಆರಾಮಪ್ಪ. ಮತ್ತ ಏನ್ ನಡ್ಸಿ?
ಹುಡುಗರು ಹುಡುಗರು ಏನಿಲ್ಲಪ್ಪ, ಹುಡುಗರು ಏನಿ ಆರಾಮದಾರ?
ಹ್ಮ್ ಆರಾಮದಾರ.
ಹ್ಮ್
ಏ ಯಾರಾದ್ರ ನೀರ್ ತೊಂಬರ ಅಂಚರಿಗೆ. ಮತ್ತ ಏನ್ ನಡ್ಸಿ, ಹೆಂಗ ದಂಧ ಅದ ಹೆಂಗ್ ನಡ್ದೈತಿ, ಏನ್ ಮಾಡಾತಿ ಕೆಲ್ಸ?
ಏನಿಲ್ಲ ನೋಡಪ್ಪ, ಏನ್ ನೋಡುವತಿ ಸಣ್ಣಂಗಿ ಏನ್ ಮಾಡೋದು?
ಹ್ಮ್ ಹ್ಮ್ ತಗೋ, ನೀರ್ ತಗೋ, ನೀರ್ ಕುಡಿ.
Audio Jungle. Audio Jungle.
ಆಕಿನೂ ಊರಿಗೆ ಹೋಗ್ಯಾಳ, ಸ್ವಲ್ಪ ಅವ್ರ ತಮ್ಮನ ಮದ್ವೆ ಐತತ್ತ, ಮದ್ವಿಗ್ ಹೋಗ್ಯಾಳ.
ಹ್ಮ್ ಹೌದಾ?
ನಾನು ನಾಳೆಗ್ ಹೋಗ್ಬೇಕ, ಅವ್ರ ತಮ್ಮನ ಮದ್ವೆ ಐತಿ, ಅದಕ್ಕೆ ಹೋಗ್ಯಾಳ ಆಕಿ.
ಹ್ಮ್ ಹ್ಮ್
ನಾನು ನಾಳೆಗ್ ಹೋಗ್ಬೇಕ. ಇವತ್ತ ಬಂದ್ ಚಲೋ ಮಾಡಿದ್ ನೋಡಿ. ಮತ್ತ ಏನ್ ಮಾಡತ್ತಿದಿ ಈಗ, ಏನ್ ದಂಧ ಅದು?
ಹ್ಮ್ ಏನ್ ದೋಸ್ತ, ಕಿರಾಣಿ ಅಂಗಡಿಗೆ ಹೋಗ್ತಿದ್ದೆ ಮೊದಲ.
ಹ್ಮ್ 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 ಹೋಗ್ತಿದ್ಲ ಅವಾಗ ಫಸ್ಟ್.
ಕಿರಾಣಿ ನನ್ ಮ್ಯಾ- ನನ್ ಮ್ಯಾ ಹ್ಮ್ ನನ್ ಮ್ಯಾಲ ಅಪರಾಧ ಹೊರಸರು ಅಪರಾಧ ಹೊರಸನ್ನ ಹೋಗೋದು ಬಿಟ್ಟು ಬಿಟ್ಟೆ. ಈಗ ಬಾಳಿಕಾಯಿ ವ್ಯಾಪಾರ ಮಾಡತ್ತೀನಿ.
ಹ್ಮ್ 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 ಹ್ಮ್
ಅದಕ್ಕಾಗಿ ನೀ ಏನ್ ನಡ್ಸಿ?
ಏನಿಲ್ಲ, ಅದೇ ಈಗ ಫಸ್ಟ್ ಹಿಡ್ದು ಅಪ್ಪ ಅದು ಮಾಡ್ಕೊಂಡ್ ಬರ್ತಿದ್ರಲ್ಲ ರಾಶಿ ಮಿಷಿನ್ ಡೀಲರ್ಶಿಪ್, ಅದನ್ನ ಮುಂದುವರ್ಸ್ಕೊಂಡು ಹೊಂಟೀನಿ.
ಹಾ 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 ಹ್ಮ್ ಹ್ಮ್
ಆಮ್ಯಾಗ ಅದ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಮತ್ ಬೇರೆ ಬೇರೆ ಕಡೆ ನೋಡಾಕತ್ತೀವಿ.
ಹ್ಮ್
ಅಲ್ಲಿ ಹಾವೇರಿ ಒಳಗ ಒಂದ್ ಬ್ರಾಂಚ್ ಮಾಡೀವಿ. ಒಟ್ಟು ನಡ್ದೈತಪ್ಪ, ಒಂದ್ ದೇವ್ರ ಕೃಪೆಯಿಂದ ಚಲೋ ತಂಗಿ ನಡ್ದೈತಿ.
ಹ್ಮ್
ಒಟ್ಟು ಅದು ಕೊಡೋ ಮ್ಯಾಗಿನ ಒಟ್ಟು ಚಲೋ ತಂಗಿ ನಡ್ದೈತಿ ಹೊಟ್ಟಿ ಬಟ್ಟಿಗೆ ಏನಿಲ್ಲ.
ಹ್ಮ್ ಹ್ಮ್
ಮತ್ತೆ ಈಗ ನಿಂದು ಎಲ್ಲ ಚಲೋ ನಡ್ದೈತಿಲ್ಲ?
ಏನ್ ನಡವತ್ತಪ್ಪ ಆಟ ಸುಮ್ಮನೆ ಬಿಡು.
ಹ್ಮ್ ಏನಿಲ್ಲ, ಏನ್ ಹೊಟ್ಟಿ ಬಟ್ಟಿಗೆ ಏಟ್ ಆದ್ರ ಸಾಕು, ಏನ್ ಮಾಡೋದೈತಿ ಈಗ ಹೇಳ, ಹೌದಿಲ್ಲ?
ಹ್ಮ್
ಒಟ್ಟು ಚಲೋ ತಂಗಿದ್ರೆ ಸಾಕು.
ಏನ್ ನೋಡ್ಬತ್ ಹಂಗ ಉಂಟು ಊಟ.
ಹ್ಮ್
ಮತ್ ನಿಂದ ಹೆಂಗ ಆರಾಮದಾರಲ್ಲ ಒಟ್ರು ಎಲ್ಲಾ ಹುಡುಗರು?
ಒಟ್ಟು ಆರಾಮದಾರ, ಎಲ್ಲಾರು ಆರಾಮದಾರ.
ಹ್ಮ್ ಹ್ಮ್ ಏನ್
ಮತ್ತ ಅವ್ನ್ ಚಾದು ಮಾಡಿಸ್ತೀನಿ, ಕೂಡು ಬೇಕಾರೆ ಒಂದ್ ಸ್ವಲ್ಪ ಊಟ ಮಾಡ್ಕೊಳಕತ್ತ ಹೇಳ್ತೀನಿ, ಊಟ ಮಾಡ್ಕೊಂಡ್.
ಏ ಚಾದ ಏನು ಬೇಡಪ್ಪ ಈಗೇನ, ಎಲ್ಲ ಬರಾ ಮಾಡ್ಕೊಂಡ್ ಬಂದನಿ.
ಹ್ಮ್ ಹ್ಮ್
ಈಗೇನದು ಏನ್ ಬೇಡ.
ಮತ್ತ ಏನ್ ಏನ್ ವಿಶೇಷ? ಏನ ಮಗಳ ಎಷ್ಟನೇ ತಗೋತಾಳ, ಮಗ ಎಷ್ಟನೇ ತಗೋತಾನ?
ಏ ಹುಡುಗ ಒಂದ್ ಒಂಬತ್ತು ಐತಿ, ಹುಡುಗ ಒಂದ್ ಹತ್ತು ಐತಿ.
ಹ್ಮ್ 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 ಹ್ಮ್
ಸುಮ್ಮ ಅದ ಇದ್ದಟ್ರ ಮೇಲೆ ಗುದ್ಕೊಂಡ್ ಇದ್ರ ಮೇಲೆ ನಡ್ದೈತಿ.
ಹ್ಮ್ ಅದೇನ್ ಪ್ರಾಬ್ಲಮ್ ಅದು ಏನಿಲ್ಲಲ್ಲ?
ಏನಿಲ್ಲಪ್ಪ, ಪ್ರಾಬ್ಲಮ್ ಏನಿಲ್ಲ. ಸುಮ್ ಸಣ್ಣಗೆ ನೋಡುದು.
ನಂಗೆ ಏನ್ರ ಇದ್ರ ಹೇಳ, ಅದ್ರೊಳಗೆ ಏನ್ ನಾಚಿಕೆ ಮಾಡ್ಕೋಬೇಡ, ಏನು ಹಿಂದ್ ಸರಿಬೇಡ.
ಇಲ್ಲ ಇಲ್ಲ, ಏನಿಲ್ಲಪ್ಪ.
ಹಂಗೇನ್ರ ಇದ್ರ ಹೇಳ, ನಾ ಅದಿಲ್ಲ.
ಇದ್ರೆ ಹೇಳ್ತೀನಿ, ಅದೇನಿಲ್ಲ.
ಮತ್ ನಿನಗ್ ಸಾವ್ಕಾರ ಸಾವ್ಕಾರ ಎಲ್ಲತ್ತೀನಿ, ಎಲ್ಲಿ ಸಿಟಿ ಬರತ್ತಿಲ್ಲಲ್ಲ?
ಏ ಇಲ್ಲಪ್ಪ, ಸಾವ್ಕಾರ ಸಿಟಿ ಅದಕ್ಕ ಸಾವ್ಕಾರ ಅನ್ನಕ್ಕೆ ಬೇಡ.
ಹ್ಮ್ ಯಾಕಂದ್ರ ನಾ ನೀನ್ ಅವಾಗ ನಡದೆ ನೋಡೇ ಇಲ್ಲ, ಸಣ್ಣಾಗಿರ್ತ ನೀನು ಸಾವ್ಕಾರ ಸಾವ್ಕಾರ ಅನ್ಕೋತ ಬರತ್ತ.
ಮತ್ ಸಣ್ಣ ಹಿಡ್ಕ ಅನ್ಕೋತ ಬಂದಿಪ್ಪ, ಮತ್ ಸಾವ್ಕಾರ ಅಂತೇಳಿ ಮತ್ ಬ್ಯಾಡ ಅನ್ನಕ್ ಹೆಂಗ್ ಬರ್ತೈತಿ ಈಗ?
ಹ್ಮ್ ಹ್ಮ್ ನಾ ಅದನ್ನ ನಾವು ನೋಡು ಒಟ್ಟು ಸಾವ್ಕಾರ ಅನ್ನೋನ.
ಹ್ಮ್ ಏನಪ್ಪ ಈಗ ಮತ್ತ
ಹ್ಮ್ ಮತ್ತ ಎಲ್ಲ ಆರಾಮ ಐತಿಲ್ಲ? ಮತ್ತೇನ್ ಸಮಾಚಾರ?
ಆರಾಮ. ಮತ್ತೇನ್ ದೋಸ್ತ, ನಾನು ನಡಿತೀನಿ ಇನ್ನ.
ನಡಿತ್ಯಾ ನಿಂದ್ರ?
ನಡಿತೀನಿ ದೋಸ್ತ.
ಚಾ ತರ್ತಾರ. ಏ, ಚಾ ತಗೊಂಬರ್ರಿ ಇಲ್ಲಿ. ಚಾ ಕುಡಿ, ಅದು ಕುಡಿ. ಹಂಗ ಬಂದ್ ಹಂಗ ಹೋಗೋ ಸರಿ ಅನ್ಸಂಗಿಲ್ಲ. ಏನ್ ನೀ ಒಳಗಿನ ಮನಸ್ಸುಗಳು ಅಂತ ಮಾತುಗಳು ಹೇಳಾಕ್ತಾ ಇರಲ್ಲ. ಸೊ ಚಾ ತಗೋ, ಬಿಸ್ಕಿಟ್ ತಿನ್ನು.
ಏನ್ ಹೇಳೋದ ದೋಸ್ತ, ಚಾ ಏನ್ ಭಾಳ ವಜನ್ ಮಾಡತ್ತೈತಿ.
ಇಲ್ಲ, ಹಂಗೇನಿಲ್ಲ. ಚಾ ತಗೋ, ಬಿಸ್ಕಿಟ್ ತಿನ್ನು. ಹಂಗೆ ಬಿಸ್ಕಿಟ್ ತಿನ್ನು ಜರ, ಬರ್ತೇನೆ ನಾ. ಏನ್ ಹೇಳ್ತೀರಿ?
ಆಯ್ತು ಆಯ್ತು.
ಹಾ, ಕೂತ್ಕೊಂಡ್ರಿ ಸರ್.
ಏನ್ ಹೇಳುದು, ಹೆಂಗ್ ಹೇಳುದು ದೋಸ್ತರ ಮುಂದ? ಬಂದಿದ್ದೆ ಹೇಳ್ಕೊಬೇಕಂತ ಹೇಳಿ ಬಂದಿದ್ದೆ, ಹೆಂಗ ಹೇಳುದು? ನೋಡು, ಬಾಳಿ ಕಾಲ ಹಿಂಗ್ ಚೂಸ್ ಮಾಡಿ ಹೋದವ. ಏನ್ ಮಾಡುದು, ಗಾಡಿ ಹೋದ್ರು.
ಏ ಸಂತು, ಏನಾಯ್ತು? ಗಾಡಿ ಎಲ್ಲಿತ್ ನಿಂದ?
ಬಾರೋ ದೋಸ್ತ, ಗಾಡಿ ಹೋದ್ರು ಬಾಲಕ ಬಂದ.
ಎಲ್ಲಿತ್ತು?
ಬಾಲಕ ಹೋದಾನ ಮರ.
ಏನಾಯ್ತ?
ಬಾಡಿಗೆ ಕೊಟ್ಟಿಲ್ಲ ಒಂದು, ಬಂದು ಹೋದ ಗಾಡಿ.
ಏ
ಏನ್ ಮಾಡ್ಬೇಕು ನಂಗೆ ಗೊತ್ತಾಗಲ್ಲಿ.
ಆ ನಿಮ್ ದೋಸ್ತ ಅದಾನಲ್ಲ, ಅವ್ನು ಬೆಟ್ಟರ್ ಯಾಗ ಮತ್ತ ಇಲ್ಕ?
ಏನ್ ಬೆಟ್ಟ ಅಲ್ಲಿ ದೋಸ್ತ,
ಎಲ್ಲಾರಿಗೂ ಅವ ಹೆಲ್ಪ್ ಮಾಡ್ತಿರ್ತಾನ. ಅಲ್ಲಿ ಹೋಗಿ ನೀ ಬೆಟ್ಟಾಗ ಒಂದ್ಸಲ.
ಬೆಟ್ಟು
ಸ್ವಂತರ ಏನ್ರಿ ಆತೈತಿ, ಒಂದ್ಸಲ ಹೋಗಿ ಬೆಟ್ಟಾಗ.
ನೋಡ್ತೀನಿ ದೋಸ್ತ ಏನಾಗತ್ತ.
ಮತ್ತ ನಿಮ್ ದೋಸ್ತ್ ಇದ್ದಲ್ಲವ, ಅವ ಎಂತೆಂತರು ಹೆಲ್ಪ್ ಮಾಡ್ತಾನ.
ಹ್ಮ್
ನಿನಗ್ ಮಾಡಲ್ಲ, ಒಂದ್ಸಲ ಹೋಗಿ ಬೆಟ್ಟ ಹೋಗ್ ಬಾ.
ಹ್ಮ್
ಜೊ ಅಲ್ಲಿ ಬೇಕಾದ್ರೆ ಇಲ್ಲಾರ್ದವ್ರಿಗೆ ಎಲ್ಲಾರಿಗೂ ಹೆಲ್ಪ್ ಮಾಡ್ಯಾನ ಅವ. ಕಣ್ಣಾರ್ ನೋಡಿನೈತ್ ನಾನ. ಹೋಗಿ ಒಂದ್ಸಲ ನೀನು ಬೆಟ್ಟಾಗ ಬಾ.
ಏನ್ ಭೇಟಿ ಹಾಕಿವ್ ದೋಸ್ತ, ಅವ್ನ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಯಾನ ಈಗ. ಪುನಃ ಹಿಡಿತಾನೋ ಇಲ್ಲ ಏನು?
ಇರ್ಲೋ, ನೀವು ಒಂದೇ ಅಟ್- ಅದೇ ಊರ್ದಾಗ ನೀವು ಹುಟ್ಟು ಬೆಳ್ದಿರಿ, ಚಡ್ಡಿ ದೋಸ್ತ ಇದಿರಿ ನೀವು. ನಿನಗ್ ಮರಿತಾನೇನು?
ಏನ್ ಕೂನ ಹಿಡಿತ ಏನ್ ಕೂನ ಹಿಡಿತಾನೋ ಇಲ್ಲೋ ಯಾರಿಗ್ ಗೊತ್ತಪ್ಪ.
ಏನು?
ನೋನು ಒಂದ್ಸಲ ಆದ್ರ ಹೋಗಿ ಬರ್ತನು ನೋಡೀಗ ಹುಡುಗರಿಗೆ.
ಒಂದ್ಸಲ ಹೋಗಿ ಬೆಟ್ಟಾಗ ಬಾ ನೀ. ನೀ ನೋಡವ, ಅವ ಸಹಾಯ ಮಾಡಂದ್ರ ನಿನಗ ನೀ ಖುದ್ದ ಗಾಡಿನ ತಗೋಬೋದು.
ಹ್ಮ್ ಹ್ಮ್
ನೀನ್ ಸ್ವಂತ ಆತೈತಿ ನಿಂದ. ಆ ನೀ ಆಮೇಲೆ ಅವನಿಗೆ ಏನ್ರಿ ಆಮೇಲೆ ಕೊಡಾತಿ.
ಏನ್ ಮಾಡೋದ್ ನೋಡಪ್ಪ, ಈಗ ಹುಡುಗರು ಸಾಲಿ ಫೀ ಕಟ್ಟೋದಿತ್ತು, ಮತ್ತ ಬಿಸಿ ತುಂಬಿತ್ತು, ಅವರ ರೊಕ್ಕ ಹಾಕಿರಂದ ಮಾಲ್ ತಂದೀನಿ.
ಆ ಎಲ್ಲಾ ಇರುದೇ ಎಲ್ಲಾ ಇರುದೇ ಕಷ್ಟ ಎಲ್ಲರಿಗ ಇರ್ತೈತಿ, ಎಲ್ಲರಿಗ ಇರ್ತೈತಿ ಕಷ್ಟ.
ಹ್ಯಾಂಗೋ ದೋಸ್ತ ಇದು? ಹಿಂಗ ಹಿಂಗ್ಯಾಂಗ ಕಷ್ಟ ಬರುಂತ ದೋಸ್ತ ಇದು.
ಒಂದ್ಸಲ ಹೋಗಿ ನೀ ಬೆಟ್ಟಾಗ್ ಬಾ. ಹೋಗ್ ಹೋಗ್ ನೀ ಸಲ
ನೋಡುನ್ ದೋಸ್ತ, ಒಂದ್ಸಲ ಹೋಗಿ ಬರ್ತೇನೆ.
ಬೆಟ್ಟಾಗ್ ಬಾ. ನಾನ್ ನೂರಕ್ ನೂರ ಐತವ ಹೆಲ್ಪ್ ಮಾಡ್ತಾನ ನಿನಗ.
ಮಾಡ್ತಾನತ್ಯ ನೋಡುನ್ ದೋಸ್ತ, ಕೂನ ಹಿಡಿದ್ರ ಇದು ಆಕತ್ಯ.
ಹಾ, ನೀ ಹೋಗಿ. ಪೂನಾ ಹಿಡಿತಾನೆ, ಚಡ್ಡಿ ದೋಸ್ತ್ ಇದೀರಿ, ಹೋಗ್ ಬರ್ರಿ.
ಆಯ್ತ್ ಆಯ್ತು ದೋಸ್ತ.
ನಾ ಸ್ವಲ್ಪ ಹೋಗ್ ಬರ್ತೇನೆ, ಕೆಲಸ ಐತ್ ನಂದ.
ಹಾ, ಹೋಯ್ ಬಾ ದೋಸ್ತ, ಹೋಯ್ ಬರ್ತೀನಿ, ಹೋಯ್ ಬಾ. ಹ್ಯಾಂಗ ಮಾಡೋದು? ಅಲ್ಲಿಂದ ಇಲ್ಲಿಗೆ ಬಂದೆ, ಕಷ್ಟ ಹೇಳ್ಬೇಕಂತ ಹೇಳಿ ದೋಸ್ತರ ಮುಂದೆ. ದೋಸ್ತನ ಮುಂದೆ ಹೆಂಗೆ ಹೇಳೋದು? ಏನು ಹೇಳೋದು ಬೇಡ. ಹೋಗಿ ಚಾ ಕುಡ್ದ ಹೇಳಿ ಹೋಗ್ರಂತ ಹೋಗ್ನಪ್ಪ ಅಂತ ಹೇಳಿದ್ರ ಆತು. ಏನು ಮಾಡೋದು? ಕಷ್ಟ ಭಾಳ ಐತಿ ಈಗ, ಹೆಂಗೆ ಮಾಡ್ಬೇಕು? ಏನು ತಿಳಿಲಾರ್ದಂಗ್ ಆಗೈತಿ.
ತಿನ್ಬೇಕಿಲ್ಲ.
ಸಾಕು ದೋಸ್ತ. ಏನ್ ಮಾಡ್ದಿದ್ನ?
ಇರ್ಲಿ ಇಟ್ಕೋ. ಇದು ನಿನಗಲ್ಲ, ನಮ್ಮ ತಂಗಿಗೆ ಐತಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂಗಿಗೆ ಒಯ್ದು ಕೊಡು, ನೀನ್ ಕೊಟ್ಟು ಕರೆ ಇದು ಮಾಡು. ನಮ್ಮ ತಂಗಿ ಕೇಳಿದೆ ಅಂತ ಹೇಳು. ನಿನ್ ಮಗಳಿಗೆ ಒಂದ್ಸಲ, ಮಕ್ಳಿಗೆ ಒಂದ್ಸಲ ಕರ್ಕೊಂಬಾ.
ಹೇಳ್ತೀನಿ. ಆಯ್ತು ಆಯ್ತು, ಹೇಳ್ತೀನಿ.
ಹಾ, ಕರ್ಕೊಂಬಾ.
ಹ್ಮ್ ಬರ್ಲಾ ದೋಸ್ತ ಅವ್ರ?
ಹ್ಮ್ ನನ್ನ ತಂಗಿ ಕೇಳಿದೆ ಅಂತ ಹೇಳು. ಹಾ, ಕೇಳಿದೆ ಅಂತ ಹೇಳು ಏನ?
ಹೇಳ್ತೀನಿ ಹೇಳ್ತೀನಿ. ಹ್ಮ್ ಹ್ಮ್ ಬರ್ತೀನಿ ದೋಸ್ತ.
ಹ್ಮ್, ಬಾ ಬಾ,
ಹಾ ಹ್ಮ್
ಬರ್ತ ಬಾ ಅವಾಗ ಅವಾಗ ಮತ್ತೆ.
ಬರ್ತನ ಬರ್ತನ ಮತ್ತೆ ಬರ್ತನ ಬರ್ತನ.
ಹಾ.
ಹ್ಮ್ ನೋಡುದು ದೋಸ್ತನ ಕಡೆ ಹೋಗಿ ಬನ್ನಿ. ದೋಸ್ತನ ಮುಂದ್ರೆ ಹೇಳ್ಕೋದ ಆಗ್ಲಿಲ್ಲ ಕಷ್ಟ. ಇನ್ ಏನ್ ಏನ್ ಮಾಡೋದಿಲ್ಲ, ಈ ತರ ಪರಿಸ್ಥಿತಿ ಹಿಂಗೈತಿ ನಮ್ದು.
ಏ ಸಂತು, ಸಂತು, ಏ ಸಂತು, ಹೋಗ್ ಬಂದಿ?
ಬಾರೋ ಈ ಬನ್ನಿ ನೋಡಪ್ಪ.
ಹೋಗ್ ಬಂದಿ ಇಲ್ಲ?
ಹ್ಮ್ ಹೋಗಿ ಬನ್ನಿಪ್ಪ.
ಹಾ, ಮತ್ತೇನ?
ಮತ್ತೇನಿಲ್ಲಪ್ಪ, ಏನು ಹೋಗಿದ್ನಿ ದೋಸ್ತರ ಮುಂದೆ ಏನ್ ಹೇಳ್ಕೋದು ಕಷ್ಟ ಯಾಕಂದ್ರೆ ಏನ್ ಇದೊಂದು ಇದು ನಿಮ್ಮ ನಿಮ್ಮ ಮೊಯ್ನಿಗೆ ಒಂದ್ ಇದು ಕೊಟ್ಟ ಕಳ್ಸ್ಯಾನ, ಓದ್ ಕೊಡತ್ನಿ.
ಹ್ಮ್ ಹ್ಮ್ ಇದೇನಿದು? ಹಾ, ಆಯ್ತ, ಕೂತಲ್ಲಿ ಮಾತಾಡೋಣ ಬಾ.
ಹ್ಮ್ ನಡಿ ಹೋಗಿ ಬನ್ನಿಪ್ಪ, ಹೋಗಿ ಬನ್ನಿಲ್ಲ.
ಹಾ, ಬಾ ಬಾ, ಕುಂಡ್ರು ಮೇಲೆ ಕೂತ ಮಾತಾಡೋ.
ನಡಿ ನಡಿ ಹೋಗು ನಡಿ.
ಮತ್ತ ಏನ್ ಆರಾಮದಾನಂತಿಲ್ಲ? ಕುಂಡ್ರ ಕೊಡ್ರ.
ಹ್ಮ್ ಬರ್ಪ ಕುಂದ್ರ.
ಮತ್ತ ಏನ ಆರಾಮದಾನಂತಿಲ್ಲ?
ಮತ್ತನೆ ಆರಾಮದಾನತ್ತಪ್ಪ.
ಹ್ಮ್ ಹ್ಮ್
ಅವನೇನಪ್ಪ ದೊಡ್ಡ ಬಿಸ್ನೆಸ್ ಐತಿ. ನಾನು ಕಷ್ಟ ಹೇಳ್ಕೋದ ಆಗ್ಲಿಲ್ಲ ಅವ್ನ ಮುಂದ.
ದೊಡ್ಡ ಮನೆ. ಹ್ಮ್
ಏನ್ ಹೇಳ್ಕೋದು ಅಂತ ಸುಮ್ ಹಂಗ ಬಂದ್ಬಿಟ್ವಿ.
ಬಾಬಾ ಏನ್ ಕೊಟ್ಟನ?
ಏನ್ ಇದು ಕ್ಯಾರಿ ಬ್ಯಾಗ್ ನಿಮ್ಮ ಓಣಿಗೆ ಏನ್ ನಿಮ್ಮ ಓಣಿ ಓದ್ ಕೊಡತ್ತ ಕೊಟ್ಟ ನೋಡಪ್ಪ.
ಕೊಟ್ಟನ ದೋಸ್ತ ನೋಡೋಣ ತಾಯಿಲಿ.
ಏನ್ ಮಾಡೋದು ಈಗ?
ಹ್ಮ್
ಅಲ್ಲಿ ಹೋಗಿ ಬನ್ನಿ.
ಸೀರೆ ಕೊಟ್ಟನು. ಏಯ್ ನೋಡು ಇಲ್ಲಿ ಸಂತು, ನೋಡು,
ಏನು ಏನ್ ಕೊಟ್ಟನಪ್ಪ?
ಪತ್ರ ಬರ್ದಾನ್,
ಅಲ್ಲ ಕೊಡ್ತೇನಲ್ಲ ಏನೇನ?
ರೊಕ್ಕ ಬಿಟ್ಟಾನ್. ಓ, ನಾ ಹೇಳೋದಿಲ್ಲಕ್ಕೇನು? ನಾ ಹೇಳಿದ್ದೆ ಇಲ್ಲ ನಿನಗ?
ಏ ಸಾವ್ಕಾರ ಸಂತು, ನನಗ ನಿನ್ನ ಮೋತಿ ನೋಡಿದ್ರನ ಗೊತ್ತಾಗ್ತೈತೋ ನೀ ಏನೋ ಭಾಳ ಕಷ್ಟದಾಗದಿ ಅಂತ. ಆದರೂ ನೀ ನನಗ ಏನೂ ಹೇಳಿಲ್ಲ. ನನಗೆ ಭಾಳ ಚಲೋ ಅರ್ಥ ಆಯ್ತ, ನೀ ಯಾವತ್ತೂ ಯಾರ ಮುಂದೆನೂ ಕೈ ಚಾಚೋದಿಲ್ಲ ಅಂತ. ಅದಕ್ಕೆ ನಾನು ನಿನಗ ಈ ರೀತಿ ಮುಚ್ಚಿ ಕೊಡೋ ಪ್ರಸಂಗ ಬಂತ. ಈಗ ಈ ರೊಕ್ಕ ಗಪ್ ಚುಪ್ ಇಟ್ಕೋ. ಈ ರೊಕ್ಕ ಬಿಟ್ಟ ಮತ್ತೆ ಇನ್ನ ಬೇಕಂದ್ರ ಸಂಕೋಚನ ಪಡೆದ ನನಗೆ ಕೇಳ. ಯಾಕಂದ್ರ ನಾವು ಹುಟ್ಟಿದಾಗಿನಿಂದ ಚಡ್ಡಿ ದೋಸ್ತರದೀವಿ. ದೇವರಂತರೂ ನಾನಲ್ಲ. ಯಾಕಂದ್ರ ಪ್ರತಿ ಸಲ ನಿನ್ನ ಮೋತಿ ನೋಡಿ ನಿನ್ನ ಕಷ್ಟ ತಿಳ್ಕೊಳಕ್ಕ. ದಯವಿಟ್ಟು ನಿನ್ನ ಕಷ್ಟ ನನ್ನ ಮುಂದೆ ಹೇಳ್ಕೋತ ಬಾ, ನಾ ಏನ್ ತಪ್ಪು ತಿಳ್ಕೊಳ್ಳೋದಿಲ್ಲ. ಇಂತಿ ನಿನ್ನ ಪ್ರೀತಿಯ ಗೆಳೆಯ ಶಿವ್.
ಹೇಳಿದ ನೀ ಹೇಳಿಲ್ಲ ಅಂದ್ರುನು ಮಾಡ್ ತೋರ್ಸ್ಯಾನ ಅವ.
ಹ್ಮ್ ತೋರ್ಸ್ಯಾರಲ್ಲಪ್ಪ, ನೀ ಹೇಳಿದ್ದೆ ಸುಳ್ಳು ಅಲ್ಲಪ್ಪ.
ಹ್ಮ್ ನಾವು ಮತ್ತ ತೋಯ್ದು
ಏನಪ್ಪ ಹುಡುಗ ದೋಸ್ತ ಹತ್ತಾರ ಇದಕ್ ಹತ್ತಾರ ನೋಡಪ್ಪ.
ನಡಿ. ಹ್ಮ್
ನನಗ್ ಗೊತ್ತಿಲ್ಲ ಹಾಕಿ ಕೊಟ್ಟಾರ ನೋಡಪ್ಪ.
ಇರ್ಲ, ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆತೈತಿ, ಹೋಗ್.
ಹ್ಮ್ ಹ್ಮ್ ದೇವ್ರು ಚೆನ್ನಾಗಿಟ್ಟಿರ್ಲಿಪ್ಪ ಅವನು.
ಹ್ಮ್ ಏನಿಗದು ಎಲ್ಲರಿಗ ಹೇಳ, ಹೇಳಿ ಹೊಸ ಗಾಡಿ ಗಿಡಿ ತಗೊಂಡು ದಂಧಾ ಚಾಲು ಮಾಡ.
ಹ್ಮ್
ಹಾ, ನಾ ಹೋಗ್ಬರ್ಲ ಹೋಗ್ಬರ್ಲ.
ಆಯ್ತು, thanks ಪಾ ದೋಸ್ತ. ಹಾ ಹೋಗಿ ಬರ್ತೀನಿ.
ಹೋಗು ಹೋಗು.
ಹಾ.
ಹ್ಮ್.
ಹ್ಮ್ ಹ್ಮ್.
ಜೋಪಾನ್ ನೋಡ.
ಹಾ. ನೋಡಪ್ಪ, ನಮ್ಮ ದೋಸ್ತ ಹೆಂಗ್ ಕಳ್ಸ್ಯಾನ ನನಗೆ. ಇಲ್ಲೇ ಖುಷಿ ಇದು ಅಕ್ಕ ಮತ್ತೆ ಸಂಕೋಚ ಪಡ್ಕೊತಾನ ಅಂತ ಹೇಳ್ಕರಿಂದ ಈ ಕ್ಯಾರಿ ಬ್ಯಾಗ್ನಾಗ ಹಾಕಿ ಕಳ್ಸ್ಯಾನ ನನಗೆ. ಎಂತ ಇಂಥ ದೋಸ್ತ್ ಹಿಂಗಿರೋದ ನಮ್ಗೆ ಗೊತ್ತಿದ್ದಿದ್ದಿಲ್ಲ ನನಗ. ನೋಡಪ್ಪ, ಹೆಂಗ್ ಕಟ್ ಕಳ್ಸ್ಯಾನ ನನಗ. ಇರ್ಲಪ್ಪ, ಏನು ಅವನು ದೋಸ್ತನು ಅದ, ನಾನು ಹೋಗ್ಕಿರ ಮನ್ಯಾಗ ಒಟ್ಟು ಹೇಳಿದ್ರ ಆತ ನಡಿತೀನಿ.
ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋದ ಒಂದು ಉದ್ದೇಶ ಇಷ್ಟೇ. ಯಾರಾದರೂ ತಮ್ಮ ಕಷ್ಟವನ್ನು ಹೇಳ್ಕೊಂಡು ಮನೆತನ ಬಂದರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.